Hi friends, welcome back to my channel. ನಾನಿವತ್ತು ಉಗಾದಿ ಸ್ಪೆಷಲ್ ಬಿಸಿ ಬಿಸಿ ಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ತುಂಬ ಬೇಗನೆ ಮಾಡುವಂಥ ಟ್ರಿಕ್ಸ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಒಂದು ತಪ್ಪಲಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೀನಿ. 1 ಕೆಜಿ ಆಗುವಷ್ಟು ತೊಗರಿಬೇಳೆನ ತೊಳೆದಿಕ್ಕೊಂಡು ಈಗ ಅದರೊಳಗೆ ಹಾಕ್ಕೊಂಡು ಕ್ಲೀನಾಗಿ ಕುದಿ ಬಂದಾಗ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಅವಾಗ ಅವಾಗ ಅದನ್ನ ತಿರುಗಿಸ್ತಾ ಇರಬೇಕು. ಚೆನ್ನಾಗಿ ಕುದೀತಾ ಇರುತ್ತೆ. ಆವಾಗ ನಾವು ಈ ಬೇಳೆ ಬೇಯುವಷ್ಟೊತ್ತಿಗೆ ಒಬ್ಬಟ್ಟಿಗೆ ಬೇಕಾಗಿರೋಂಥ ಕನಕನ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಧ ಕೆಜಿ ಅಷ್ಟು ಮೈದಾ ಹಿಟ್ಟು ಮತ್ತು ಕಾಲು ಕೆಜಿ ಆಗುವಷ್ಟು ಚಿರೋಟಿ ರವೆ ತಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಹಾಕೊಂಬೇಡಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡು ನಿಮಗೆ ಎಷ್ಟು ಅದಕ್ಕೆ ಬೇಕೋ ಅದಕ್ಕೆ ನೀವು ಕ್ಲೀನಾಗಿ ಕನ್ಕನ್ನ ಕಲ್ಸ್ಕೊಬೇಕು ಫ್ರೆಂಡ್ಸ್. ತೀರಾ ತೆಳ್ಳಗೂ ಕಲ್ಸ್ಕೊಬಾರ್ದು, ತೀರಾ ಗಟ್ಟಿಗೂ ಕಲ್ಸ್ಕೊಬಾರ್ದು. ನಮಗೆ ಒಬ್ಬಟ್ಟು ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ಒಂದು ಕನ್ಸಿಸ್ಟೆನ್ಸಿಲಿ ನಾವು ಕಲ್ಸ್ಕೊಬೇಕು ಫ್ರೆಂಡ್ಸ್. ಈಗ ಒಂದು ಚೂರು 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 ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಜಾಸ್ತಿ ನೀರಾಗಿ ಕಲ್ಸ್ಕೊಂಬಿಟ್ರೆ ಅದು ಚೆನ್ನಾಗಿ ಬರಲ್ಲ, ತೆಳ್ಳಗಾಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡ್ಬೇಕು ನೀವು. ಮೈದಾ ಹಸಿಟ್ಟು ಮತ್ತು ಚಿರೋಟಿ ರವೆ ಕ್ಲೀನಾಗಿ ಅದು ಮಿಕ್ಸ್ ಆಗೋ ಥರ ನೀವು ಮಾಡಬೇಕು. ಲಾಸ್ಟಿಗೆ ಇದೆಲ್ಲ ಆದಮೇಲೆ ನಾವು ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅದು ಮಿಕ್ಸ್ ಆಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈಗ ನಾನು ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಅದು ಎಷ್ಟು ಚೆನ್ನಾಗಿ ಒಳ್ಳೆ ಮಿಕ್ಸ್ ಆಗಿ ಒಳ್ಳೆ ಸೂಪರಾಗಿ ಕನ್ಕ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಒಂದು ಹಾಫ್ ಆನ್ ಅವರ್ನ ಅದನ್ನು ನೆನ್ಸೋಕ್ಕೆ ಬಿಟ್ಬಿಡಿ ಫ್ರೆಂಡ್ಸ್. ಅದಾದಮೇಲೆ ನಾನು ಬೇಳೆ ಬೆಂದಿದೆ ಅಂತ ನೋಡ್ಕೊತಾ ಇದ್ದೀನಿ. ಬೇಳೆ ಬೆಂದಿದೆ. ಬೇಳೆಕಾಳು ಮತ್ತು ನೀರು ಎರಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಬೇಕು, ಸೋಸ್ಕೊಬೇಕು. ಸೋಸ್ಕೊಂಡು ನಾವು ಆ ಕಡೆ ಕಾಯಿ ಮತ್ತು ಬೆಲ್ಲನ ತುರಿದು ರೆಡಿ ಮಾಡ್ಕೊಂಡಿರ್ಬೇಕು ಫ್ರೆಂಡ್ಸ್. ಸೋಸ್ಕೊಂಡ ತಕ್ಷಣ ಬಿಸಿ ಬಿಸಿ ಬೇಳೆಗೆ ನಾವು ಕಾಯಿ ಮತ್ತು ಬೆಲ್ಲ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಬೆಲ್ಲ ಎಲ್ಲ ಕರಗಿ ಅದು ಪಾಕ ಥರ ಬರಬೇಕು. ಆವಾಗ ಒಳ್ಳೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ನಮಗೆ ಒಬ್ಬಟ್ಟು ಮಾಡೋದಕ್ಕೆ ಹೂರ್ಣ. ಮಿನಿಮಮ್ ಅಂದರೂ ಒಂದು 20 ಮಿನಿಟ್ಸ್ ನಾವು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಅದು ಒಳ್ಳೆ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿ ಪಾಕ ಥರ ಬಂದಿದೆ ಅಂತೇಳಿ. ಈ ಥರ ದಪ್ಪ ದಪ್ಪಗೆ ರುಬ್ಕೊಂಬೇಡಿ, ನುಣ್ಣಗೆ ರುಬ್ಕೊಬೇಕು ಫ್ರೆಂಡ್ಸ್. ಫುಲ್ಲು ಸ್ಮೂತಾಗಿ ರುಬ್ಕೊಬೇಕು, ಗಟ್ಟಿಗೆ ನೀರು ಹಾಕ್ಕೊಂಬೇಡ್ರಿ. ಕನಕ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಕ್ಲೀನಾಗಿ ಸ್ಪ್ರೆಡ್ ಆಗ್ತಾಯಿದೆ ಅಂತೇಳಿ.
ಕನಕ ನೀವು ಚೆನ್ನಾಗಿ ಕಲಿಸ್ಕೊಂಡ್ರೆ ನಮಗೆ ಒಬ್ಬಟ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಈ ಥರ ಸಿಂಪಲಾಗಿ ಒಬ್ಬಟ್ಟನ್ನ ತೊಟ್ಕೊಂಡು ಹೆಂಚಿಗೆ ಎಣ್ಣೆ ಸವರಿರಬೇಕು ಫಸ್ಟಿಗೆ. ಆವಾಗ ನಾವು ತೊಟ್ಟಿರೋಂಥ ಒಬ್ಬಟ್ಟನ್ನ ಅದ್ರ ಮೇಲೆ ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸ್ಕೊಬೇಕು. ಬಿಸಿ ಬಿಸಿ ಒಬ್ಬಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಎಲ್ಲರಿಗೂ ಸರ್ವ್ ಮಾಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ. Bye friends.